ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅವಿವಾಹಿತರು ಅತಿ ಹೆಚ್ಚಾಗಿ ಆಕರ್ಷಿತರಾಗುವುದಂದ್ರೆ ಅದು ಲೈಂಗಿಕಾಸಕ್ತಿಗೆ. ಈ ಕಾಮದ ಬಯಕೆಗಳು ಹದಿಹರಿಯದ ಯುವಕ ಯುವತಿಯರನ್ನ ಬೇಗನೆ ಮೋಸಗೊಳಿಸಿ ಬಿಡುತ್ತವೆ. ತಾವೇನು ಮಾಡ್ತಿದ್ದೀವಿ ಅನ್ನೋದರ ಅರಿವು ಬರೋದ್ರೊಳಗೆ ಕಾಲ ಮೀರಿ ಹೋಗಿರುತ್ತೆ. ಜೀವನದಲ್ಲಿ ಸ್ವಾರಸ್ಯವನ್ನೇ ಕಳೆದುಕೊಂಡು ಬದುಕಿನಲ್ಲಿ ಉದಾಸಿಗಳಾಗಿ ಬಿಡ್ತಾರೆ. ಹಾಗಾಗಿ ಮನೆಗಳಲ್ಲಿ ವಯಸ್ಸಿಗೆ ಬಂದ ಯುವಜನತೆಗೆ ಪೋಷಕರು ಬುದ್ಧಿಮಾತು ಹೇಳ್ತಾರೆ. ಆದರೆ ಅದೇ ವಯಸ್ಸಿನಲ್ಲಿ ದೇಹ ಮತ್ತು ಮೆದುಳಿನಲ್ಲಿ ಅತೀವ ಬೆಳವಣಿಗೆಗಳು ಆಗುತ್ತಿರುತ್ತೆ. ಯಾವುದೇ ವಿಷಯದಲ್ಲೂ ಅತಿ ಉತ್ಸುಕತೆ ಹೊಂದಿರುತ್ತೆ ಆ ವಯಸ್ಸು. ಅದರಲ್ಲೂ ಲೈಂಗಿಕಾಸಕ್ತಿಯ ಮಾದಕತೆಯೇ ಅತಿ ಹೆಚ್ಚಾಗಿ ಕಾಡ್ತಿರುತ್ತೆ. ಅದಕ್ಕಾಗಿ ಆಧ್ಯಾತ್ಮದಲ್ಲಿ ಬ್ರಹ್ಮಚರ್ಯವನ್ನ ಕಾಪಾಡಿಕೊಳ್ಳೋದು ಹೇಗೆ ಹಾಗೂ ಕಾಡುವ ಬಯಕೆಗಳು ಮತ್ತು ಕಾಮದಾಸಿಗಳನ್ನ ನಿಗ್ರಹಿಸೋದು ಹೇಗೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಈ ವಯಸ್ಸಿನಲ್ಲಿ ಗೃಹಸ್ಥರಾಗುವವರೆಗೂ ಕಾಮಕಾಂಚನಕ್ಕೆ ಬಲಿಯಾಗದೆ ನಿಗ್ರಹಿಸಿದ್ರೆ ಸಾಯುವ ಕೊನೆ ಹಂತದಲ್ಲೂ ಆ ವ್ಯಕ್ತಿಯ ಶ್ರೇಯಸ್ಸು, ವರ್ಚಸ್ಸು, ನಿರ್ಧಾರಗಳು ಗಟ್ಟಿಯಾಗಿರುತ್ತೆ ಅನ್ನುತ್ತೆ ಧರ್ಮ. ಬನ್ನಿ ಹಾಗಿದ್ರೆ ಅವಿವಾಹಿತರು ಹೇಗೆ ಕಾಮನಿಗ್ರಹ ಮಾಡಬೇಕು, ನಿಮ್ಮ ಮನಸ್ಸಿನಲ್ಲಿ ಹುಟ್ಟುವ ಲೈಂಗಿಕಾಸಕ್ತಿಗಳನ್ನ ಹೇಗೆ ಶಮನ ಮಾಡಬೇಕು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕಾಮದ ಬಗ್ಗೆ ಎಚ್ಚರಿಕೆಯಿಂದಿರಿ ಅಂತ ಶ್ರೀರಾಮಕೃಷ್ಣರು ಯಾವಾಗಲೂ ತಮ್ಮ ಯುವಕ ಶಿಷ್ಯರಿಗೆ ಹೇಳ್ತಿದ್ರು. ತಮ್ಮೆಡೆಗೆ ಬರುತ್ತಿದ್ದ ಮಹಿಳೆಯರಿಗೂ ಅವರು ಇದನ್ನೇ ಹೇಳುತ್ತಿದ್ರು. ಪುರುಷರ ಬಲೆಗೆ ಬೀಳಬೇಡಿ, ಅವರು ತುಂಬಾ ಹತ್ತಿರದ ಸಂಬಂಧಿಕರಾದರೂ ಎಚ್ಚರಿಕೆಯಿಂದಿರಿ ಎಂದು. ಮನಸ್ಸು, ಮಾತು, ಕೃತ್ಯಗಳಲ್ಲಿ ಬ್ರಹ್ಮಚರ್ಯ ಪಾಲಿಸದಿದ್ರೆ ಆಧ್ಯಾತ್ಮಿಕ ಜೀವನದಲ್ಲಿ ಏನನ್ನೂ ಸಾಧಿಸಲಾಗೋದಿಲ್ಲ. ಸಾಧಕನು ಎಷ್ಟರ ಮಟ್ಟಿಗೆ ಬ್ರಹ್ಮಚರ್ಯವನ್ನ ಪಾಲಿಸುತ್ತಿದ್ದಾನೆ ಎಂಬುದು ಅವನ ಪ್ರಗತಿಯ ಕುರುಹು. ಪ್ರತಿಯೊಬ್ಬರೂ ಸ್ತ್ರೀ ಅಥವಾ ಪುರುಷರ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ಲೈಂಗಿಕ ಚಟುವಟಿಕೆಯನ್ನ ಬಿಡುವುದಷ್ಟೇ ನಿಜವಾದ ಬ್ರಹ್ಮಚರ್ಯವಲ್ಲ, ಅದು ಇನ್ನೂ ಮಿಗಿಲಾದದ್ದು. ಎಲ್ಲ ಅವಿವಾಹಿತರು ಸ್ತ್ರೀ ಅಥವಾ ಪುರುಷರ ಸಂಘವನ್ನು ಬಿಡಬೇಕು ಮತ್ತು ಯಾವಾಗಲೂ ಪ್ರಜ್ಞಾಪೂರ್ವಕವಾಗಿ ಲೈಂಗಿಕ ಭಾವನೆಗೆ ವಿರುದ್ಧವಾದುದನ್ನೇ ಚಿಂತಿಸ್ತಿರಬೇಕು. ವಿಶೇಷವಾಗಿ ಆಧ್ಯಾತ್ಮಿಕ ಜೀವನದ ಪ್ರಾರಂಭದಲ್ಲಿ ಲೈಂಗಿಕ ಪ್ರವೃತ್ತಿ ಅನೇಕರಲ್ಲಿ ಹೆಚ್ಚು ಬಲಯುತವಾಗುತ್ತೆ. ನಾವು ಗಿಡಕ್ಕೆ ನೀರು, ಗೊಬ್ಬರ ಸರಿಯಾಗಿ ಹಾಕಿದ್ರೆ ಅದರ ಜೊತೆಗೆ ಕಳೆಯೂ ಚೆನ್ನಾಗಿ ಬೆಳೆಯುತ್ತೆ. ಈ ಕಳೆಗಳು ತಲೆ ಎತ್ತಿದ ಕೂಡಲೇ ಅವುಗಳನ್ನು ಕಿತ್ತು ಹಾಕಬೇಕು, ಇಲ್ಲದಿದ್ರೆ ಅವು ಆ ಗಿಡಗಳನ್ನು ಬೆಳೆಯಲು ಬಿಡೋದಿಲ್ಲ. ಆದ್ದರಿಂದ ನಾವು ಎಂಥವರ ಸಹವಾಸ ಬೆಳೆಸುತ್ತೇವೆ ಎಂಬ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ಇದೇನು ಮಹಾವಿಷಯವಲ್ಲ ಅಂತ ನಿಮ್ಮ ಬಲದ ಮೇಲೆ ತೀರಾ ಭರವಸೆ ಇಡಬೇಡಿ. ಸ್ತ್ರೀ ಅಥವಾ ಪುರುಷರ ಜೊತೆ ಕಾಲ ಕಳೆಯೋದನ್ನ ಅವರು ಎಷ್ಟೇ ಪರಿಶುದ್ಧರಾದರೂ ನಿಲ್ಲಿಸಿ. ನಿಮ್ಮಿಡೀ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಉಂಟಾಗುವವರೆಗೆ ಏಕಾಗ್ರತೆ ನಿಮ್ಮ ಲೈಂಗಿಕ ಕಲ್ಪನೆಗಳ ಮೇಲೆ ಪ್ರಭಾವ ಬೀರಿ ಅವು ಹೆಚ್ಚು ಜೀವಂತವೂ ಸ್ಪಷ್ಟವೂ ಆಗುವಂತೆ ಮಾಡುತ್ತೆ. ಜೊತೆಗೆ ಆ ಕಾಮನೆಗಳು ಅತ್ಯಂತ ಶಕ್ತಿಯುತವಾಗಿ ನೆಲೆ ನಿಂತು ಮನೋವಿಕಾರಗಳಾಗತ್ವೆ.
ಸಂಘದೋಷದಿಂದ ಏನಾಗುತ್ತೆ ಎಂಬುದಕ್ಕೆ ಯತೀಶ್ವರಾನಂದ ಸ್ವಾಮಿಗಳು ಒಂದು ಕತೆ ಹೇಳ್ತಾರೆ. ಒಮ್ಮೆ ಒಂದು ಒಂಟೆ ಅರಬನ ಗುಡಾರದೊಳಗೆ ತನ್ನ ಮೂಗನ್ನ ತುರುಕಿಸುತ್ತೆ. ಅರಬನು ಆಕ್ಷೇಪಿಸ್ತಾನೆ. ಆಗ ಒಂಟೆ ಹೇಳುತ್ತೆ, ಏನಿಲ್ಲ, ಕೇವಲ ಮೂಗನ್ನ ಮಾತ್ರ ಒಂದು ಕ್ಷಣ ಒಳಗಿಟ್ಟಿರ್ತೇನೆ, ಮತ್ತೇನಿಲ್ಲ ಎನ್ನುತ್ತೆ. ಅರಬನು ಸುಮ್ಮನಾದ. ಆದರೆ ಒಂಟೆ ನಿಧಾನವಾಗಿ ತನ್ನ ತಲೆಯನ್ನ ತೂರಿಸಿಬಿಡುತ್ತೆ. ಆನಂತರ ತನ್ನ ಇಡೀ ದೇಹವನ್ನೇ ಒಳ ತೂರಿಸಿಬಿಡ್ತು. ಈಗ ಅರಬ ಆಕ್ಷೇಪಿಸಿದಾಗ ಅದು ಹೇಳ್ತು, ನಾನಿಲ್ಲಿರುವುದು ನಿನಗಿಷ್ಟವಿಲ್ಲದಿದ್ರೆ ನೀನೇ ಇಲ್ಲಿಂದ ಹೊರಟು ಹೋಗು ಎಂದು. ಹಾಗೆ ಕಾಮವು ಇದೇ ರೀತಿ ಪ್ರವೇಶಿಸುತ್ತೆ, ಕರ್ತವ್ಯದ ರೂಪದಲ್ಲಿ, ಅನುಕಂಪೆಯ ರೂಪದಲ್ಲಿ ಅಥವಾ ಸೇವೆಯ ರೂಪದಲ್ಲಿ. ನಮ್ಮ ಮನಸ್ಸು ಯಾವಾಗಲೂ ನಮ್ಮನ್ನ ಮೋಸಪಡಿಸುತ್ತೆ. ಬ್ರಹ್ಮಚರ್ಯವಿಲ್ಲದೆ ಆಧ್ಯಾತ್ಮಿಕ ಜೀವನದಲ್ಲಿ ಏನನ್ನೂ ಸಾಧಿಸಲಾಗೋದಿಲ್ಲ. ನಮ್ಮ ಸುಪ್ತ ಮನಸ್ಸು ಯಾವಾಗಲೂ ನಮಗೆ ಹಾನಿಯುಂಟು ಮಾಡಲು ಸಿದ್ಧವಿರುತ್ತೆ. ಸರಿಯಾದ ಸಮಯಕ್ಕಾಗಿ ತಾಳ್ಮೆಯಿಂದ ಕಾದುಕೊಂಡಿರುತ್ತೆ. ಆದ್ರಿಂದ ಆಗಾಗ ಅದನ್ನ ನೀವು ಬೈಯುತ್ತಿರಬೇಕು, ಚೆನ್ನಾಗಿ ತರಾಟೆಗೆ ತೆಗೆದುಕೊಳ್ಬೇಕು. ಅದಕ್ಕೆ ಶಕ್ತಿಯುತ ಸಲಹೆಗಳನ್ನು ಕೊಟ್ಟು ಅದನ್ನ ನಿಮ್ಮ ಹಿಡಿತದಲ್ಲಿರಿಸಿ. ನಿಜವಾಗಿಯೂ ನೀವು ಒಡೆಯರೇ. ನಿಮ್ಮ ಮನಸ್ಸಿನೊಳಗೆ ಕಾಮವೆಂಬ ಒಂಟೆ ಇಣುಕದಂತೆ ಎಚ್ಚರಿಕೆ ವಹಿಸಬೇಕು. ಒಂದು ವೇಳೆ ನೀವು ನಿರ್ಲಕ್ಷಿಸಿದ್ರೆ ಆಮೇಲೆ ಅದನ್ನ ಹೊರಹಾಕೋದು ಬಹಳ ಕಷ್ಟ. ಯಾರಿಗಾದರೂ ಸ್ತ್ರೀಯರ ಭಾವನೆ ಮನಸ್ಸಿಗೆ ಬಂದರೆ ಸ್ವಂತ ತಾಯಿಯ ನೆನೆಸ್ಕೊಂಡು ಹುಟ್ಟಿದ ಲೈಂಗಿಕ ಭಾವನೆಯನ್ನ ನಾಶಪಡಿಸಿ. ನೀವು ಮಾನಸಿಕವಾಗಿ ಸ್ತ್ರೀ ಅಥವಾ ಪುರುಷರ ಸಂಘದಲ್ಲಿರಲು ಅವಕಾಶ ಕೊಡಬೇಡಿ. ತಂತ್ರದಲ್ಲಿ ಒಂದು ಸಲಹೆ ಇದೆ. ಎಲ್ಲ ಸ್ತ್ರೀ ರೂಪವನ್ನ ಪಾರ್ವತಿ ಎಂದು, ಎಲ್ಲ ಪುರುಷ ರೂಪವನ್ನ ಶಿವನೆಂದು ತಿಳಿಬೇಕು. ಈ ಭಾವನೆಗೆ ಆಧ್ಯಾತ್ಮಿಕ ಜೀವನದಲ್ಲಿ ಬಹಳ ಮೌಲ್ಯವಿದೆ. ಶ್ರೀ ಶಂಕರಾಚಾರ್ಯರ ಒಂದು ಶ್ಲೋಕದಲ್ಲಿ ಈ ರೀತಿ ವರ್ಣಿಸಿದ್ದಾರೆ. ಪಾರ್ವತಿ ನನ್ನ ತಾಯಿ, ಶಿವ ನನ್ನ ತಂದೆ, ಶಿವ ಭಕ್ತರೆಲ್ಲ ನನ್ನ ಬಂಧುಗಳು, ನನ್ನ ದೇಶವೇ ಮೂರು ಲೋಕ ಎಂದು. ಹಾಗೆ ಯಾವ ಸಾಧಕನು ದೇವರನ್ನ ತಂದೆ ತಾಯಿಗಳೆಂದು ತಿಳಿಯುತ್ತಾನೋ ಅವನೆಲ್ಲೇ ಇದ್ದರೂ ಅಪಾಯವಿಲ್ಲ. ಆದರೆ ಪ್ರಾರಂಭದಲ್ಲಿ ಇದನ್ನ ಪರಿಣಾಮಕಾರಿಯಾಗಿ ಮಾಡಲಾಗೋದಿಲ್ಲ. ಆದ್ದರಿಂದ ಸ್ತ್ರೀ ಅಥವಾ ಪುರುಷರ ನಡುವೆ ಇರುವಾಗ, ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದಿರಬೇಕು. ಲೈಂಗಿಕ ಭಾವನೆಗಳ ಪ್ರಭಾವವನ್ನು ಹತ್ತಿಕ್ಕುವ ಇನ್ನೊಂದು ಪರಿಣಾಮಕಾರಿಯಾದ ವಿಧಾನ ಇದೆ. ಅದು ಲೈಂಗಿಕ ಜೀವನ ಏನೆಂಬುದನ್ನೇ ಅರಿಯದ ಸ್ತ್ರೀ ಅಥವಾ ಪುರುಷರನ್ನ ಕುರಿತು ಚಿಂತಿಸೋದು. ಈ ರೀತಿಯ ಕಲ್ಪನೆ ಬಹಳ ಒಳ್ಳೆಯದು. ಪವಿತ್ರತೆಯ ಭಾವನೆಯಲ್ಲಿ ತಲ್ಲೀನರಾಗಿ ಅದು ನಿಮ್ಮ ಆಧ್ಯಾತ್ಮಿಕ ಸಾಧನೆಯ ಒಂದು ಅಂಗವಾಗಲಿ. ನಿಮ್ಮ ಆತ್ಮವು ನಿಧಾನವಾಗಿ ಆ ಪವಿತ್ರ ವ್ಯಕ್ತಿತ್ವದ ದಿವ್ಯ ಗುಣಗಳನ್ನು ಹೀರಿಕೊಂಡು ಕ್ರಮೇಣ ಪೂರ್ಣ ಬದಲಾವಣೆ ಹೊಂದುತ್ತೆ. ನಮ್ಮ ಆದರ್ಶವು ಸ್ತ್ರೀ ಪುರುಷ ತತ್ವವನ್ನು ಮೀರಿ ಹೋಗಿ ಲೈಂಗಿಕ ಭಾವನೆಯೇ ಇಲ್ಲದ ಸ್ಥಿತಿಯನ್ನು ಮುಟ್ಟುವುದು. ಕೆಳಗಿನ ಸ್ತರದಲ್ಲಿ ನಾವು ಸ್ತ್ರೀ ಪುರುಷ ಭೇದವನ್ನು ಕಾಣ್ತೇವೆ. ಆದರೆ ಉನ್ನತ ಮಟ್ಟಕ್ಕೆ ನಾವು ಏರಿದಾಗ ಈ ಲಿಂಗ ಭೇದ ಸಂಪೂರ್ಣ ಹೊರಟು ಹೋಗುತ್ತೆ. ಶಂಕರಾಚಾರ್ಯರು ಒಂದು ಸ್ತೋತ್ರದಲ್ಲಿ ಹೇಳ್ತಾರೆ, ಓ ಶಿವ, ನೀನು ನನ್ನ ಆತ್ಮ, ಪಾರ್ವತಿ ನನ್ನ ಮನಸ್ಸು, ನನ್ನ ಪ್ರಾಣಗಳು ನಿನ್ನ ಸಹಚರರು, ನನ್ನ ಶರೀರವೇ ನಿನ್ನ ಮನೆ, ಈ ಎಲ್ಲ ಇಂದ್ರಿಯ ಕ್ರಿಯೆಗಳು ನಿನ್ನ ಪೂಜೆ, ನನ್ನ ನಿದ್ರೆಯೇ ಸಮಾಧಿ ಸ್ಥಿತಿ, ನಾನು ಮಾಡುವ ಸಂಚಾರವೆಲ್ಲ ನಿನ್ನ ಪ್ರದಕ್ಷಿಣೆ, ನಾನು ಆಡುವ ಮಾತೆಲ್ಲ ನಿನ್ನ ಸ್ತುತಿ, ನಾನು ಮಾಡುವ ಪ್ರತಿಯೊಂದು ಕಾರ್ಯವೂ ನಿನ್ನ ಆರಾಧನೆ ಎಂದು. ಹಾಗೆ ಒಬ್ಬ ಸಾಧಕನ ಜೀವನದಲ್ಲಿ ಲೈಂಗಿಕ ಪ್ರಜ್ಞೆ ಎಷ್ಟೊಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂದರೆ, ಒಂದು ಚಿತ್ರವನ್ನು ನೋಡಿದಾಗಲೂ ಅದು ಜಾಗೃತವಾಗದಂತೆ ನೋಡಿಕೊಳ್ಳಬೇಕು. ಮೊದಲು ನಿಮ್ಮ ದೈಹಿಕ ಪ್ರಜ್ಞೆಯನ್ನ, ಲೈಂಗಿಕ ಪ್ರಜ್ಞೆಯನ್ನು ಕ್ಷೀಣಗೊಳಿಸಿ. ನಾನು ಮನುಷ್ಯ, ನಾನು ಸ್ತ್ರೀ, ನಾನು ಪುರುಷ ಎಂದೆಲ್ಲ ಚಿಂತಿಸಲೇಬೇಡಿ. ಇದರಲ್ಲಿ ನೀವು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುವಿರೋ ಅಷ್ಟರ ಮಟ್ಟಿಗೆ ನಿಮ್ಮಲ್ಲಿ ಹೊಸ ದೃಷ್ಟಿ, ಹೊಸ ಪ್ರತಿಕ್ರಿಯೆ ಉಂಟಾಗತ್ತೆ. ಈ ಬದಲಾವಣೆ ಕೆಲವರನ್ನ ಅತಂತ್ರಗೊಳಿಸಬಹುದು. ಯಾಕಂದ್ರೆ ಅವರ ಪ್ರಜ್ಞೆ ಅವರ ದೇಹವನ್ನ ಕೇಂದ್ರೀಕರಿಸಿಕೊಂಡಿರುತ್ತೆ. ಅಂಥವರಿಗೆ ಈ ಸತ್ಯವನ್ನ ಹೇಳುವುದೇ ಸರಿಯಲ್ಲ. ಈ ವಿಷಯಕ್ಕೆ ಸಂಬಂಧಿಸಿದ ಪೂರ್ಣ ಸತ್ಯವನ್ನ ಹೇಳಬೇಕು. ಒಬ್ಬ ಸನ್ಯಾಸಿ ತಮ್ಮ ಸನ್ಯಾಸಿ ಗೀತೆಯಲ್ಲಿ ಕಾಮದ ಬಗ್ಗೆ ಬಹಳ ಆವೇಶಪೂರ್ಣವಾಗಿ ಹೀಗೆ ಹೇಳ್ತಾರೆ: ಎಲ್ಲಿ ಕಾಮಿನಿಯಲ್ಲಿ ಕಾಂಚನದಾಸೆ ನೆಲೆಯಾಗಿರುವುದೋ ಸತ್ಯವೆಂಬುದಲ್ಲಿ ಸುಳಿಯದು. ಎಲ್ಲಿ ಕಾಮವು ಇರುವುದೋ ಅಲ್ಲಿ ಮುಕ್ತಿಯು ನಾಚಿ ತೋರದು. ಎಲ್ಲಿ ಸುಳಿವುದೋ ಭೋಗವು ಅಲ್ಲಿ ತೆರೆಯದು ಮಾಯೆ, ಬಾಗಿಲಿನಲ್ಲಿ ಹುದು ಭವರೋಗವು. ಎಲ್ಲಿ ನೆಲೆಸದು ಚಾಗವೋ ದಿಟವಲ್ಲಿ ಸೇರದು ಯೋಗವೋ ಎಂದಿದ್ದಾರೆ. ಈ ವಾಸ್ತವತೆ ಅನೇಕರಲ್ಲಿ ಅತಿಯಾಗಿರುತ್ತೆ. ಆದರೆ ಅವರದನ್ನ ಸಹಿಸರು, ಅತಂತ್ರರಾಗುವರು. ಆದರೆ ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರೂ ಸತ್ಯವನ್ನ ಎದುರಿಸಲೇಬೇಕು. ವೀರ ಪುರುಷರು ಮಾತ್ರ ಸತ್ಯವನ್ನ ಎದುರಿಸಬಲ್ಲರು. ದುರ್ಬಲನಿಗೆ ಆಧ್ಯಾತ್ಮಿಕ ಜೀವನದಲ್ಲಿ ಸ್ಥಾನವಿಲ್ಲ. ಧರ್ಮವೆಂದರೆ ಸುಮ್ಮನೆ ತಮಾಷೆಗಲ್ಲ ಎನ್ನುವುದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.